ಅರ್ಬಿ ಒಣಗ್ ಹಾಕೋದಾಯ್ತು, ಎಲ್ಲ ಐತಿ, ಇನ್ನ ತನಕ ಹೊರಗ್ ಬರೋರ್ ನೋಡಿ. ಚೋಟು, ಏ ಚೋಟು, ಚೋಟು, ಏ ಚೋಟ್ಯಾ, ಕಿವಿನ ಕೇಳೋದಿಲ್ಲವ ಇವ್ರು.
ಏನ್ ಯಾಕ ಎದಕ್ ಕರಿಯಾಕತ್ತಿ ಸುಮ್ ಸುಮ್ಕೆ?
ಬಾಯ್, ಕೆಲ್ಸ ಐತ್ ಬಾ.
ಏನು?
ಸುಮ್ ಸುಮ್ಕೆ ಅಲ್ಲ, ಹೊರಗ್ ಹೋಗೋದೈತಂತ ಹೇಳಿಲ್ಲ ಇವತ್ತ?
ಹೊರಗ
ಹೆರಿ ಎಟ್ ದೊಡ್ಡ ಬಾಯ್ ತೆಗಿತಿ ಅದನ್ನ.
ನಡಿ.
ಎಲ್ಲಿ
ನೀ ಕರ್ಕೊಂಡ್ ಹೊಂಟಿ ಎಲ್ಲಿ?
ಬ್ಯಾಗ್ ತರೋಗ್ ನಂದ.
ಬ್ಯಾಗ್ ತಂತ ಕೇಳ್ತಿ ಹೋಗುವ ನೀರು.
ಹಾ, ಹೊರಗ್ ಹೋಗೋದಂದ್ರ ಎಟ್ ದೊಡ್ಡ ಚಂದಗೆ ಬಾಯ್ ಮಾಡ್ತಿ.
ಎಲ್ಲೈತಿ ಬ್ಯಾಗ್?
ಅಲ್ಲೇ ಎಲ್ಲಾರ ಇರ್ಬೇಕ್ ನೋಡ.
ಅಲ್ಲೇ ಇಲ್ಲಂದ್ರೆ ಎಲ್ಲಾರ ಇಟ್ಟಿರ್ತೀವ, ಎಲ್ಲಿಲ್ಲೋ ಎಲ್ಲಿಟ್ಟಾರ ಮರೆ ಅಕ್ಕ. ಈಗಿನ ಕಾಲ ಸಾಕಾಗೈತಿ. ಇಲ್ಲ ಅಡಿಗೆ ಮನೆ ಎಲ್ಲಿಡ್ತಾಳ? ಇಲ್ಲ ಎಲ್ಲಿತ್ತಾಳ? ಇಲ್ಲ ಇಲ್ಲಿ. ಏ ಅಕ್ಕ, ಏ ಅಕ್ಕ, ಬ್ಯಾಗ್ ಎಲ್ಲಿಟ್ಟಿನಿ?
ಅಯ್ಯ, ಇಲ್ಲ ಕುರ್ಚ ಬಡ್ಡಾಗ ಐತ್, ತಗೊಂಡ್ ಬಾ.
ಏ ಯಾಕ್ ಹೋಗಿ ಹೋಗಿ ಎಲ್ಲಿಟ್ಟಾಳ ನೋಡಿ ಕಿನೋ ಕುರ್ಚಿ ಬಡ್ಡ್ಯಾಗ. ಕಡೆ ಇಟ್ಟೋದಲ್ಲ ನಾಯಿ ಹುಡುಕಾಡ್ದಂಗ ಹುಡುಕಾಡಿ ನಾನು. ಇದೇನು?
ಅವ್ವಾ, ಎಷ್ಟ್ ರೊಕ್ಕ ಕೊಟ್ಟಿನ ಕಾಲಿಗೆ ಬಡಸ್ಕೊಂತ ನೋಡೋದನ್ನ ಕಾಲ್ ತೊಳ್ಕೊಂಡಿ ಇಲ್ಲ?
ಏ ಸ್ವಚ್ಛ ಜಾಕ ಮಾಡಿ ನಗರೇ.
ಏನ ಮಾಡ್ತಿ ಬಿಡು, ಸಾಬೂನ್ ಯಾವ್ದು ಹಚ್ಕೊಂಡೆ?
ಅದು ಯಾವ್ದೋ ತಂದಿಟ್ಟಿರಲ್ಲ.
ನಾಯಿಗೆ ಹಚ್ಚುದ?
ಹೇ ನಾಯಿ ಹಚ್ಚುದಲ್ಲಕ್ಕ, ಯಾವ್ದೋ ಹೊಸ ತಂದಿಟ್ಟಲ್ಲಿ.
ಅದನ್ನ ಹಚ್ಕೊಂಡೇನ? ಚಲೋ ಆತ್ ಬಿಡ್.
ಗಮ್ಮನಂಗ್ ನಾರಕತ್ತಿಲ್ಲ.
ಹಾ, ಅದಕ್ಕ ಅನ್ಯ ಅದ ಬ್ಯಾಡ್ ಬಿಡ್, ಮತ್ ಸುಮ್ಮ ಎದಕ್.
ಇದೆ ಎಲ್ಲಿದು?
ಹಾ, ಇದ ನಿಮ್ಮ ಮಾವ.
ಎಲ್ಲಿಗೆ ಯಾರಿಗ್ ಗೊತ್ತ ಹೋಗುವ, ಅವನ್ ಕಾಲ ಸಾಕಾಗೈತಿ.
ಫೋನ್ ಐತಿರ್ ನಿನ್ ಕಿಶೆದಾಗ?
ನನ್ ತಾಕೈತಿ.
ನಿನ್ ಐತಿ, ಹಚ್ಚ ಅವನಿಗೆ.
ಏ ಸಂತ, ನಿನ್ ಫೋನ್ ಎಲ್ಲೈತಿ?
ಅದೇ ನನ್ನ ಫೋನ್ ಸಿಮ್ ಹಾಕಿ ಕೊಟ್ಟಿಲ್ಲ ಏನು?
ಮತ್ ಹೊಸ ತೂತ್ ತಂದಿದ್ದಿಲ್ಲ.
ಹಾ, ತಗೋತೇನಿ. ಇದು ನಿನ್ ಫೋನ್, ನಿನಗ ಫೋನ್ ಕೊಟ್ಟಿದ್ದಕ್ಕೆ ಮೆಟ್ ಮೆಟ್ ಹರಿಯೋಗ್ ಹೊಡ್ಯಾತ. ನಾ ಹೊಸ ತಗೋತೀನ. ನಂಬರ್ ಐತೆ ಏನ್ ಡಿಲೀಟ್ ಮಾಡಿದ?
ಐತಿ. ಹಲೋ, ಏ ಹಲೋ ಮಾವ, ಏ ಎಲ್ಲದಿ ಒಮ್ಮರೆ ಮಾತಾಡಕ?
ನಿನ್ನ ಬಾ ಅಂತ ಹೇಳು.
ಏ ಎಲ್ಲದನ್ ಕೇಳಿ ನೀನೆ, ನನಗೇನು ಮಾತಾಡಲ್ಲ ಈಗ ನೋಡು.
ಹಲೋ, ಏನ್ ಇದ ವರ್ಷ ಹೋಗೋದ ಬೇಡ ಪೇಟ್ಯಾಗ? ಹಾ, ಬರುದಿಲ್ಲ ಮತ್ತ ನಿನ್ನ ಇದ್ರಾಗ ಹೇಳ ಅವನಿಗೆ.
ಏ ಹಲೋ ಮಾವ, ಏಯ್ ಗಾ ಬಂದ್ರಪ್ಪ ನೀ ಇಲ್ಕ ನಮ್ಮ ಮಕ್ಕಳನ್ನ ಮತ್ ತೊಂದ್ ಹೊಡಿತ್ ನೋಡು.
ಒಂದ ಜೋಡಿ ಅದಾವ ನನಗ.
ನನ್ನ ಅದಲ್ಲ ಇಲ್ಲಕ್ಕ. ಏ ಜಲ್ದಿ ಬಾರೋ ಮಾವ, ಏನು ನೋಡ ಎಲ್ಲಿ ಮೂಲೆ ಸೆಟ್ಟಿದ್ದಿ ಮ್ಯಾಲೆ ಮ್ಯಾಗ? ಹಾ ಜಲ್ದಿ ಬಾ.
ಎಲ್ಲಿ ನಾನಂತ
ಬರ್ತಾನ ಇಲ್ಲೇ ಮ್ಯಾಲೆ ಮ್ಯಾಗ ಡಕ್ಕೋದ ನೋಡು.
ಮ್ಯಾಗ ಹೋಗಿ ಕರ್ಕೊಂಬರ್ಕ ಅವನಿಗೆ.
ಅವನ ಜೊತೆಗೆ ಒದ್ದಾಡ್ಕೊತ ಕುಂದ್ರಬೇಡ ಅಲ್ಲಿ. ಅವನಿಗೇನ್ ಅನ್ಬೇಡ.
ಹ್ಞೂ
ನೀನು ನ್ಯಾಲ್ಗೆ ಉದ್ದು ಬಿಟ್ಟು ಮಾತಾಡ್ತೀಯ ಅವನಿಗೆ. ಹೆಂಗ್ ಮಾತಾಡ್ತೀಯ ಹೇಳು?
ಆಯ್ತು ಮಾವ, ಜಲ್ದಿ ಬಾ ಅಂತ ಹೇಳ್ತೀನಿ.
ಹಿಂಗ ಹೇಳಿ ಕರ್ಕೊಂಡ್ ಬಾ.
ಹಾ,
ಅಯ್ಯ
ಯಾವ ಮೂಲೆ ಎಲ್ಲಿ ಹೋಗುವ ಸಾಕಾಗೈತಿ. ಇಲ್ಲ ಕೂತಾನೆ ಮಳೆ ಮಗ, ಇಲ್ಲೇ ಕೂತಿ.
ಯಾಕೆ ಸುಮ್ಮ ಇಲ್ಲೇ ಬಿಸಿಲಾಗ ಕೂತೀನಿ,
ಬಿಸಿಲೈತೆ ನೀನೆ?
ನೆಳ ಕೂತೀನಿ, ಬಿಸಿಲು ಹತ್ತಿ ಆಟೋದಾಗ ಅಲ್ಲಿ ಕೂತಿದೆ, ಅಲ್ಲಿ ಬಿಸಿಲು ಹತ್ತು ಇಲ್ಲಿ ಬಂದು ಕೂತೀನಿ.
ಹ್ಮ್, ಅಲ್ಲಿ ಮ್ಯಾಗ ಕುಂದಿರ್ಬೇಕಿಲ್ಲ.
ಅಲ್ಲಿ ಯಾಕೆ ಒಲೆ?
ಏ ಅಕ್ಕ, ಎಲ್ಲಿಗೆ ಹೊರಗೆ ಮತ್ ಬಾ.
ಈಗ ಯಾಕೆ ಒಲೆ ಹೊರಗ?
ಏ ಎದು ಗೊತ್ತಿಲ್ಲ, ಬಾ ಬಾ ಹೋಗ್ ಬಾ ಮಾವ.
ನಾ ಇಬ್ರೇ ಹೋಕೆ, ನೀ ಇಲ್ಲೇ ಇರು.
ಏ ನಾನು ಬರ್ತೀನಿ ಬಾ.
ಏ ನೀ ಬೇಡ,
ಈಗ ಅಕ್ಕ ಕೇಳು ಬಾ ಅಲ್ಲಿ.
ಕುಂದ್ರ ಹೇಳ್ತೀನಿ. ನಾ ಇಬ್ರು ಗಂಡ ಅಂತಿದ್ದೇವಿ ಹೊಸ್ದಾಗಿ ಅಲ್ಲಿ ಅಡ್ಡಾಡಿ ಬರ್ತೇವೆ, ನೀ ಏನ್ ಮೂಲ ಆಗಿ ಬರ್ತೇವಲೆ?
ಹೇಳು. ಏ ನೀ ಇದ್ರ ನಾ ಇಲ್ಲೇ ಕುಂದಿರ್ಲ, ನಾ ಹೆಂಗ ಮನ್ಯಾಗ?
ಒಬ್ಬನೇ ಇರು ಇಲ್ಲೇ ಮನ್ಯಾಗ, ಇಟ್ಟು ದೊಡ್ಡ ಮನ್ಯಾಗ ಒಬ್ಬನೇ ಇರು.
ಏ ಇಟ್ಟು ದೊಡ್ಡ ಮನೆ ಯಾರು ಇಲ್ಲ, ಒಂದ್ ಹುಡುಗಿಯರ್ ಇಟ್ರೆ ಪಾಡಕ್ಕಿತ್ತು, ನಿನ್ ಮಗಳು ಇಲ್ಲ.
ನೀನ್ ಏನ್ ಹೇಳಿ ಇಲ್ಲಿ ನಾ ಮರ್ಯಾದೆಯಾಗ ಅದೇನು ಇಲ್ಲಿ, ನಾನು ಮಾನ ಮರ್ಯಾದೆ ಕಳಿಬೇಡ.
ಏನ್? ಏ ಇಲ್ಲಿ ಬಾರೋ ಮಾವ.
ದಿನ ಒಂದೊಂದ ಲಬ್ಡ ತಂದ್ರ ನಾನು ಸಾಯ್ಲೇನು?
ಏ ದಿನ ಯಾರ್ಲ ಬಿಡ ತಂದ್ರ ಬಾಬಾ.
ಆ ಮನೆ ಮ್ಯಾಗಿನ ಮನೆ ಮಲ್ಲಿಗೇನೋ ಲೈನ್ ಹೊಡೆದಿತ್ತ,
ಏ ಇಲ್ಲ.
ಅವ್ರು ಮೆಟ್ಟು ತಂದು ಹೊಡಿತಾಳ ನೀನ.
ಏ ನನಗೆ ಯಾಕೆ ಕುಡಿತ?
ಇಂಥ ಹಲಕಾಟಿಗಿರಿನೇ, ಬರೀ ಹಲಕಾಟಿಗಿರಿ ಮನೋ.
ಭಾರಿ ಚಂದ ಇರ್ಲು, ಅದಕ್ಕೊಂದು ಕಿಸ್ ಕೊಟ್ಟು ಬಂದೆ.
ವಾ ಕೂಸುಮ್ರೆ ಕೊಟ್ಟೆಲೆ.
ಇಲ್ಲ ತಗೊಂಡ್ ಬಾ ಇದು.
ಈಗ ಬಾಯ್, ಈಗ ನಾವು ನಿಮ್ಮ ಅಕ್ಕ ನಾನು ಇಬ್ರು ಹೋಕ್ಕೇವಿ.
ಹ್ಞೂ
ಹೋಗಿ ಇವತ್ತ ಪಿಕ್ಚರ್ ನೋಡಿ ಬರ್ತೇವೆ. ಮ್ಯಾಕ್ಸ್ ಪಿಕ್ಚರ್ ಬಂದೈತತ್ತ, ಇಬ್ರು ನೋಡಿ ಬರ್ತೇವಿ. ನೀ ಇಲ್ಲೇ ಕುಂದ್ರ ಮನ್ಯಾಗ, ನಾ ಇಬ್ರು ಹೋಗಿ ಬರ್ತೀವಿ.
ನಾನು
ನೀ ಯಾಕೆ ಮೂಲ ಆಗಿ ಬರ್ತಿ ಇದೇ ಆಗಿ?
ಏ ನಾನು ಗೆಣಸ್ಕರ್ಲಿ ಏನಿದೆ, ಬಾ ಹೋಗಮ್ಮ.
ಅವನು ಏನ್ ಕಟ್ಕೊಂಡ್ ನಾವು?
ಏನ
ಏನಿಲ್ಲ ಬಾ.
ಬಾ. ಅವನು ಬಲ್ಲೆ ಮನೆ ಕಟ್ಟಿಯಪ್ಪ ನೀನು,
ಹ್ಞೂ ಮತ್ತ
ಬಾ.
ಸ್ವಾಗಾಸ್ ನಡಿ ಬಿದ್ದಿ ಎಲ್ರ.
ಏ ನಾಕ್ ಬೀಳ್ ಬಾ ರೋ ಮಾರಾಯ.
ಏನ್ ಮುಗಿತ ಇಲ್ಲ?
ಹಿಂಗ ಬಂದ ನೋಡುವ.
ಏನ್ ಮಾಡ್ಕೊಂಡ್ ಬಂದೆ ಅಲ್ಲಿಂದ? ನಿಂದ್ಯಾಕ ಹಂಗಾಗೈತಿ ಮೋತಿ?
ನಾವಿಬ್ರೇ ಹೋಗು ಎದಕ್ಕೆ?
ಏ ಅವ ಬೇಕ ಮಗ್ಗಲಕ ಕುಂದ್ರ ನೀ.
ಹಾ
ಅವ್ನ್ ಕರ್ಕೊಂಡ್ ಹೋಗ್ಕಿನ್ನ ಪಿಕ್ಚರ್ ಕರ್ಕೊಂಡ್ ಹೊಂಟಿ ಇಲ್ಲ ನೀ?
ಅವನು ಒಯ್ದು
ಆಚ ಕಡೆ ಸಿಟಿಗೆ ನಾ ಈಚ ಕಡೆ ಸಿಟಿ, ನಡುವಿನ ಸಿಟಿ ಇರ್ಲಿ, ಯಾರ ತಗೊಂಡ್ ಹೋದ್ರ?
ಹ್ಮ್ ಹ್ಮ್
ಪಿಕ್ಚರ್ ಕೆಲ್ಸ ಹೋಗ್, ಇಲ್ಲೇ ಮನ್ಯಾಗ ಇರುಂಬ ಅಲ್ಲ.
ಪಿಕ್ಚರ್ ನೋಡಕ್ ಹೋಗೋಣ ನಡಿ.
ಅವ ಬ್ಯಾಡ,
ನಾ ಅವ ಬೇಕ,
ಅವನು ಇಲ್ಲೇ ಮನ್ಯಾಗ ಬಿಡು. ಅಲ್ಲಿ ಅಲ್ಲಿ ಪಿಕ್ಚರ್ ಟಾಕೀಸ್ನಾಗ ಲಪಡ ನಡೈತೆ ಅಲ್ಲಿ.
ಅವ್ನ ಅಲ್ಲೇ ಕರ್ಕೊಂಡ್ ಹೋಗ್ಕಿನ್ನ. ಲಬ್ರ ನಡ್ರಿ, ನಾ ಹಿಂಗ್ ಕುಂದರ್ಸ್ಕೊತೀನಿ ತೊಡಿ ಮ್ಯಾಗ ಸೀಟ್ ಕೊಡ್ಲಿಕ್ಕೆ.
ಎಲ್ರ ಕಳ್ಕೊಂಡ್ ಸೀಟ್ ಬಿಟ್ಟ್ಯಾಗ.
ಅವ ಯಾಕೆ ಕಳ್ಕೊತಾನ? ನಾ ಹಿಂಗ್ ಕಟ್ಕೋತೀನಿ ಅವನಿಗೆ ಅಂಗಿಗೆ.
ಮೊದ್ಲೇ ಬಿಜಾಪುರದಾಗ ಟ್ರಾಫಿಕ್ ಜಾಸ್ತಿ ಐತಿ.
ಇರ್ಲಿ ದೋಸ್ತ,
ನಿನ್ ಯಾರ ಬಡದಾರ ಕೂಡ್ಲಾಗಿಲ್ಲ ಹಿಡಿದು ಸುಮ್ ನಡಿ.
ಅಂದ್ರೆ ನೀ ನಾನು ಕೌಲು ಕದಿ ಏನು?
ನಮ್ ತಮ್ಮ ಇದ್ರ ನೀನ್ ಯಾರು ಮುಟ್ಟಲ್ಲ ನಡಿ. ಬಿಜಾಪುರ ದೊಡ್ಡ ಏನ್ ಬಿಜಾಪುರದ ಹವಾ ಇಲ್ಲ.
ಅಯ್ಯಪ್ಪ ದೊಡ್ಡ ಇವ ಇವ ಇಲ್ಲೇ ಇರು, ನಿಂಗೆ 1 ರೂಪಾಯಿ ಚಾಕ್ಲೇಟ್ ಕೊಡ್ತೀನಿ ಇಲ್ಲೇ ಇರು.
10 ರೂಪಾಯಿ ಕೊಟ್ಟರು ಬೇಡ.
ನೀನು ನಾಟಕ. ಏ ಚಪ್ಪಲ್ ಹಾಕೊಲ್ಲ ನೀ ಅವನ ಜೊತೆಗೆ.
ಹಾಕೊಂದಿನಕ್ಕ.
ನಡಿ.
ಯಾರ ನಮ್ಮ ಅಕ್ಕ ಕರ್ಕೊಂಡ್ ಹೋಕಿನತ್ ಏನು ಮಾರೇ?
ನಡಿ, ಹೇಳ ಹೇಳ.
ನಡಿ.
ಚಪ್ಪಲ್ ಹಾಕೋ.
ಹಾಯ್ಕೊಂದೇನೆ.
ಚಲೋ ಹಾಕೋ, ಹಂಗೆ ಹಂದಿ ಹಿಡಿಯಾಕ ಹಾಕೋತಿ.
ನಾ ಹಿಂಗೆ ಬರ್ತೀನಿ, ನಾ ಹಿಂಗೆ ಬರ್ತೀನಿ, ನಾ ಹಿಂಗೆ ಇಲ್ಲ.
ಹಿಂಗ್ಯಾಕಿದು ಹುಚ್ಚಿ ಹಿಡಿದೈತೇನು?
ನನಗೆ ನಿನ್ನ ಸಂಬಂಧ ಹುಚ್ಚ ಹಿಡ್ದೈತಿ.
ಆ ಏನ್ ಹಡಿ ಮುಂದೆ ನೀ ಗ್ರಾಮದಾಗ ನಿನ್ನ ಹುಟ್ಟೇನು?
ಹ್ಮ್
ಅಮಾಸಿ ದಿನ ಹೊಟ್ಟೆ ನಡಿ.
ಏ ಅದಕ್ಕೆ ಹಂಗದ ನೋಡಕ್ಕವ.
ಗಾಡ್ಯಾಗ ಎಣ್ಣೆ ಇಲ್ಲ,
ನೀ ಬೈಕ್ ತಗೊಳೋದಿಲ್ಲ ಈಗ, ಬೈಕಿನ ನಾಟಕ ತೆಗ್ದೇನು?
ಗಾಡ್ಯಾಗ ಎಣ್ಣೆ ಇಲ್ಲ, ನಡ್ಕೊ ತಗೋದು.
ಆಟೋಕ್ ಹೋಗ್ಬಿಡಲ್ಲ.
ಆಟೋಗ್ ರೊಕ್ಕ ಇಲ್ಲ,
ಲೇ ಅಮ್ಮ ಇಲ್ಲ ನಿನ್ ತಾತ.
ಏ ಆಟೋಕ್ ರೊಕ್ಕ ಎದಕ್ ಬೇಕಾದವ? ನಂದ್ ಆಧಾರ್ ಕಾರ್ಡ್ ಫ್ರೀ ಐತೆ, ನೀ ಸಣ್ಣ ಹುಡುಗ ತಗೋತಾರ, ನೀನೇ ಕೊಡ್ಬೇಕು ಬಸ್ಸಿಗೆ.
ಹಾ
ನಡಿ ರೊಕ್ಕ ಎಲ್ಲಾದ್ರೂ ನಾವ್ ಉಳ್ಕೋತೇವ್ ನಡಿ.
ಹಾ
ಮಣಾನ ಸಿಕ್ಕಿರ್ಲ.
ಹಾ ಸಿಕ್ಕಿರಲ್ಲ, ಕರ್ಕೊಂಡ್ ಹೋಗಕ್ ಕೆಟ್ಟ ನಾಟಕ ಮಾಡತ್ತಿ.
ಹ್ಮ್
ಏ ಗೇಟ್ ಬಂದ್ ಮಾಡ್ತೀನಿ.
ಗೇಟ್ ನಾನು ಹಾಕೋತೀನಿ, ನಿಮ್ ಮುಂದ್ ನಡಿ.
ಏ ನಾ ಹಾಕ್ತೀನಿ ಗೇಟ, ನಾ ಹಾಕ್ತೀನಿ ಗೇಟ.
ಇಲ್ಲ ನೀ ನಮಗೆ ಸರಿ ಸರಿ ನಡಿ
ಏ ಸರಿ, ನಾ ಹಾಕ್ತೀನಿ ಗೇಟ.
ಏ ಇಬ್ರು ಏನ್ ಜಗಳ ಆಡ್ತೀರಿ? ಬಾರೋ ಮರೆ, ನಾಯಿ ಕಚ್ಚಿರ್ದಂಗ.
ಏ ಐತಲ್ಲ, ಹಾಕಿ ಬಾ.
ತುಂಬಾ
ನಡಿ ಸುಮ್ಮ ಮಕ ಮಕ ಏನ್ ನೋಡ್ತಿ?
ಮತ್ ನಾ ಹೊತ್ಕೊಳಲ್ಲ ಮತ್ತ.
ಯಾರಿಗೆ
ಎತ್ಕೋಬೇಕು ಎತ್ಕೋಬೇಕು
ಏ
ಜೋತ್ ಬೀಳ್ನಿ.
ಏ ಸರಿ,
ಹಾ
ಗಾ ಎತ್ಕೋಬೇಕು, ಎತ್ಕೋ ಎತ್ಕೋಬೇಕು ನೀ ಎತ್ಕೋಬೇಕು.
ಏ ಕಡೆ ನಿನ್ನ ಹೊತ್ಕೋತ. ಏ ಹೊತ್ ಇಪ್ಪ ಬಿಡಲೇ,
ಹಾ ಎತ್ಕೋರು ಮಾರ,
ಇಟ್ಟೆ ಬ್ಯಾಡಲೇ. ಏ ಯಪ್ಪ ಬಿಡು ಅಲೇ, ನನ್ನ ಕಾಲಿಗೆ ಮುರಿದೆ.
ಎತ್ಕೋ ಗಾ.
ಆಯ್ತು.
ನೀನ್ ಹೊಡಿಬ್ಯಾಡ ಜಾಗಕ್ಕೆ ಹೊಡೆದ ನೋಡು.
ಏ ಬಾಬಾ,
ಹಾ ಎತ್ಕೋ. ಆ ಕಡ್ಡೆ ಏನ್ ಬೇ ಹಿಂಗಲ್ಲ ಒಮ್ಮರೆ ಅಗಲ್ ಮ್ಯಾಗ ಏನಿಗೆ ಗಾ ತಿರುಗಾಡ್ಬಿಡ್ತೀನಿ ನಿನ್ನ.
ಹಾ ಏಯಪ್ಪ, ಹಾ
ನಡಿ ಹಿಂದಿಡಿ ಬೀಳ್ತೀನಿ. ಹಾ ನಡಿ.
ನಿಮ್ಮ ಅಕ್ಕ ಹೋಗಳ ನೋಡಿದೆ.
ಕಾಂತಿ ಇರ್ಲಿಲ್ಲ ನೋಡ ಮೊದಲು.
ನಿಮ್ಗೇನ್ ಸ್ವಾದ ಸುಮ್ಮನೆ ಏನೋ ಐತಿಲ್ಲ, ಕರಿಯಾಕತ್ತೀನಿ, ಎದಕ್ ಓಡಿ ಬರ್ತೀರ ಹಂಗ?
ಏ ಮಾವದಲ್ಲ,
ಏ ಹೊತ್ತೋ ನೀನೆ,
ಏ ನನಗ ಆಗಲ್ಲಪ್ಪ, ನಾ ಇವತ್ತು ನಾಷ್ಟಾನು ಮಾಡಿಲ್ಲ.
ನಾನು ಊಟ ಮಾಡಿಲ್ಲ.
ಅಲ್ಲಿ ತಿನ್ಸತ್ತೆ ಬರ್ತಾರೆ.
ಏ ಮಾವ ಸೀದಾ ಎತ್ಕೋರು ಒಮ್ಮರೆ.
ಏ ನೀ ಏನ್ ತಿಂತಿ?
ಹಾ ಆಯ್ತು.
ನಾನು ಮಸಾಲೆ ಜಾಸ್ತಿ.
ನಾನು ಅದೇ ತಿಂತೆ.
ಅಯ್ಯಪ್ಪ ಮಸಾಲೆ ದೋಸೆ.
ಈ ಕೂದ್ಲಿಂದ ಕೈ ಎಮ್ಮಿ ಎಮ್ಮಿ ಇದು ಆಗ್ಯಾವ ನೋಡು ಕೂದ್ಲ.
ಹಾ
ಆ ಎಮ್ಮೆ ಇವು ಇವು ಆಗ್ಯಾವ.
ಹಾ
ಹಾ
ನನಗದ್ಲ ಕೂದ್ಲಿಲ್ವಲ್ಲ ನೀನು?
ಹ್ಮ್
ಹ್ಮ್ ಭಾಳ ಅದಾವಪ್ಪ.
ನನಗೆ ದಾಡಿ ಮಾಡಾಡ್ ನಿನ್ ತಲೆ ಕೂದಲು ಬಂದಿಲ್ಲ.
ಈಗ ನೋಡು, ನಾ ಏನ್ ಹೇಳತ್ತೀನಿ, ಸುಮ್ಮನೆ ಹಂಗಲ್ಲೇ ಕಿರಿಕಿರಿ ಮಾಡಕ್ ಹೋಗ್ಬೇಡ. ಬಸ್ಸಿಗೆ ಹೋಗೋಣ ಏನ್ ಆಟೋಕ್ ಹೋಗೋಣ?
ನಡ್ಕೋತಗೋ ಮಿಲೆ ಐತಲ್ಲ.
ಏನ್ ಇಲ್ಲಿಂದ ಅಲ್ಲಿ ಹೋಗೋದಕ್ಕೆ 3 ಗಂಟೆ ಆಗಿ ಹೋಗೈತಿ.
ಹ್ಮ್
ನೀ ಏನ್ ಪಿಕ್ಚರ್ ಮತ್ತ 6ರಿಂದ
ಹ್ಮ್ ಆಯ್ತು, ಮೂರರಿಂದ ಆರು ತಕ ಪಿಕ್ಚರ್ ನೋಡ್. ಮನೆಗೆ ಬರಮ್ ನಡ್ಕೋತೇವೆ 9ರ ತಕ. ಇವತ್ತು ಒಂದಿನ ಹೋಲಿ, ಇವತ್ತು ಪಾಲ್ತು ಟೈಮೇ
ಹ್ಮ್
ಏನ್ ನೋಡ ಗತ್ ಇವತ್ತ.
ಹೋಲಿ.
ನಡ್ಕೋತ ಅಂದ್ರ ನೀ ಎತ್ಕೊಂಡೆ ಸಾಯ್ಬೇಕು ನೀ.
ಹುಡುಗ 5 ಕಿಲೋ ಐತಿ, ನಿಗುದು ಆತು ನಿನಗ.
ಹ್ಮ್ ಬಾಳೇನಿಲ್ಲ. ಯಾಕ
ಎಷ್ಟು ವಜೆ ಇವ?
ಹಿಂಗ್ಯಾಕ ನಾಯಿ ತೇಗ್ ಬಂದವ್ರ ಗತಿ ಮಾಡಕತ್ತಾರಲ್ಲ?
ನೀನ್ ತೊಡೆ ವಜದೇನ?
ಏ ಒಂದ್ 5 ಕಿಲೋ ಏನ?
5 ಕಿಲೋ ಇಲ್ಲ. ಹಾ
ನಂಗೆ ಗೊತ್ತಾಗಲ್ಲ,
ಅರ್ಧ ಪೈಕ್ಲೋನು ಇಲ್ಲ, ಎತ್ಕೊಳಕ್ಕಾಗಲ್ತ?
ನಂಗೆ ಆಗೋಲ್ದು.
ತಿನ್ನಾಕ ಹಾ
ಎಳಿಗಟ್ಲೆ ತಿಂತಾನ ನಾಯಿ ಹೆಂಗ? ಮತ್ತೆ
ನಾ ನನ್ನ ಮನೆ ತಿತ್ತೀನಿ, ನಿನ್ನ ಮನೆ ತಿತ್ತೀನಿ ಏನ?
ನಿನ್ ಮನೆಗೆ ತಿನ್ನು ಮರೆ ಅದೇನು?
ಹೇಳಿ ನಮ್ಮ ಅಕ್ಕ ಮಾಡಿ ಹಾಕಿದ.
ಹಾ
ಹಾ
ನಾ ತರ ನಿಮ್ಮ ಅಕ್ಕೇನ ಎಲ್ಲಿ ಇದ್ರಲ್ಲಿ ಮಾಡಿ ಹಾಕ್ತಾಳೇನ?
ಮತ್ ನನ್ ಕೈಯಾಗ ಬಯಸೋಬೇಡ, ಸುಮ್ ಹೋಗುಂ ಬಾ. ಏನ್ ಜಗಳ ಆಡ್ತಿ?
ಹೇಳಾಕತ್ತೀನಿ ಮಲ್ಯ, ಮತ್ ನೋಡು.
ಮಲ್ಯಾಗಿಲ್ಲ ಅಂದ್ರ.
ಚೋಟು ಅನ್ನ ಅವನಿಗೆ ನೆಟ್ಟಗ.
ಹ್ಮ್
ಯಾಕ
ಏನ್ ಯಾಕ ಅವನಿಗೆ ಹೆಸರು ಪ್ರೀತಿಯಿಂದ ಇಟ್ಟಿದೀವಿ ನಾವು.
ಮತ್ತೆ ಕಿಸಲಕ್ಕಿಟ್ರಿ ಹೆಸರು?
ಅದ್ ಹಂಗೆ ಸಾಲ್ಯಾಗಟ್ಟೆ ಅದು ಆಧಾರ್
ಹಾ, ಸಾಲಾಗಿಟ್ಟೆ.
ಹ್ಮ್
ಕಾರ್ಡ್ನ್ಯಾಗ ಐತಿ.
ಆಧಾರ್ ಕಾರ್ಡ್ದಾಗ ಒಂದು, ಇವ್ನು ಇನ್ಸ್ಟಾದಾಗ ಒಂದು, ಫೇಸ್ಬುಕ್ದಾಗ ಒಂದು.
ಹ್ಮ್ ಹ್ಮ್
ಸ್ವೀಟ್ ಅಂಡ್ ಇದನ್ನ ಇಟ್ಟಿವ್ ನಾವು.
ನೀವು ಮೊನ್ನೆ ಏನ್ ಮಾಡ್ಯಾನ ಗೊತ್ತನು? ಇನ್ಸ್ಟಾದಾಗ ಫೇಕ್ ಐಡಿ ತೆಗ್ದಾನ ಹುಡುಗ್ಯಾರು, ನನಗೆ ಮೆಸೇಜ್ ಮಾಡಕ್ ಚಾಲೂ ಮಾಡ್ಯಾನ.
ಅಯ್ಯ ಗೊತ್ತ ತಗೋ, ಹುಡುಗ್ಯಾರ್ದ ಯಾಕ ತೋರ್ಸ್ಯಾನ ನಿನ್ಗ ಚಿನ್ನಿ ಅಂತ ಹೇಳಿ ಯಾವಾಕೆ ಮಾಡ್ತಾಳ.
ಇಲ್ಲಕ್ಕ, ಸುಮ್ಮ ಕೇಳ್ದೆ, ಸುಮ್ಮ ಮಾಡೋ ಮೆಸೇಜ್ ಮಾಡಿ ಏನೇನೋ ಕಳ್ಸ್ಬಿಟ್ಟವ.
ನೀನೇ ಹೊಲಸ ಹೊಲಸ ಮೆಸೇಜ್ ಕಳ್ಸ್ಯಾನ ಅವನೇ.
ಹೊಸ ಹೊಸ ಕಳ್ಸಿ ನಾನು ಬಡದೇನು?
ಇರ್ಲಿ ಬಿಡ, ಇರ್ಲಿ ಬಿಡು, ಪಿಕ್ಚರ್ ಕರ್ಕೊಂಡು ಹೊಂಟಾನ.
ಹಾ ನಡಿ. ಏ ಕೂತೇನ್ ಮಾರಿ ನೋಡ್ತೀನಿ ನಡಿ ಒಮ್ಮರೆ.
ಏ ನೀನೇ ಒತ್ಕೋರ, ನನಗೆ ಆಗೋಲ್ಲ.
ನಾ ಹೊತ್ಕೊಳ್ಳಲ್ಲ, ನಾ ಎತ್ಕೊಂಡ್ರೆ ನೀ ಬರ್ತಿ
ಆ ಬ್ಯಾಗ್ನಾಗ ಹಾಕೋ ಅವನ.
ಏ ಬೇಡ ಮಾವ ಎತ್ಕೊಳ್ಳಿ.
ಏನು
ನೋಡ ಹೆಂಗೈತಿ.
ಹ್ಮ್
ನನಗ ನೀನೇ ಮೂಲಾಗಿ ಮತ್ತ ಅದ್ರ ಇದೊಂದು ಮೂಲ್ ಮಾಡ್ಕೊಂಡ್ ಬಂದಿ ನನಗೆ.
ನಾ ಮೂಲಾಗಿ ನಿನಗ ನಾ
ಹಾ ನೀನು
ನಾ ಮೂಲಗಿನಿ,
ಆಗಿನಿ, ನಾವ್ ಇಬ್ರು ಆಗಿವಿ ಕೇಳ.
ಹ್ಞೂ ಮತ್ತ, ಹ್ಞೂ ಮತ್ತ
ನೀ ಮನಿ ದೊಡ್ಡ ಇದಿ.
ಹಾ ಶನಿ
ಹ್ಮ್
ನನಗೆ ಒಂದೊಂದ್ ಸಲ ಫೀಲ್ ಅನಿಸ್ತೈತಿ, ನಾ ನಿನ್ನ ಮದುವೆ ಆಗಿನ ನೀವನು ಮದುವೆ ಆಗಿನತ್ತ.
ಏ ಹಳೆ ಅದಿನ ಮಾವ.
ಅದ್ ಯಾರಿಗ್ ಗೊತ್ತು,
ಮತ್ ಇದೇ ಏನ್ ಬೆನ್ನ ಹತ್ತಿ ಬಿಟ್ಟಿಯಲ್ಲ ನಿಮ್ ಊರಾಗ ತಿರುವಲ್ಲ ಸಾಲಿಗೆ ಹತ್ ಹೋಗು.
ಹಾ ಇದೆಯಾ? ಏ ಇಲ್ಲ ಅನ್ಕ ಸೂಟ್ ಕೊಟ್ಟಿದ್ದ ನಾ ಬಂದ್ರೆ ನೀ ಹಿಂಗ್ ಮಾಡ್ತೀಯಾ? ಯಾಕ ಹೇಳ್ತೀನಿ ನಿನ್ ಗಂಡಗ.
ಅಟ್ಟೆ ಒಂದಿನ ಎರಡು ದಿನಪ್ಪ
ನೀನೇ ಹೇಳು.
ಏನ್ ಹೇಳ್ಬೇಕು?
ಕಲ್ ಕೊಡ್ಲೇನು ಇದ ಮಾಡುದು ಏನ್ ನನಗ ಆಗಲ್ಲ.
ಅವನು ಹೊತ್ಕೊಳವಲ್ಲ.
ಅವ್ ನಾ ಎತ್ಕೊಂಡ್ರ ಬಂದ್ರ ನಾ ಎತ್ಕೋತೇನೆ, ನಾ ಏನ್ ಈಗ ಎತ್ಕೋತೇನೆ
ನಡ್ಕೋತ್ ನಡಿಯಲ್ಲ ದೊಡ್ಡ ಕ್ವಾಣಾಗಿ
ಏ ಕಾಲ್ ನೋಸ್ತಾವ್ ನಾನು.
ಕಿಸ ಮತ್ತೆ ಮಾಡ್ತಿರ್ತಲ್ಲ ಹುಡುಗಿಯರ ನೋಡಿದ್ ಅದು ಮಾಡುದು ಇದ್ರಾಗ.
ನೋಡ್. ಆ ಹುಡುಗಗ ಚಪ್ಪಲ್ ತಗೊಂಬ ಅಂದ್ರ ನೋಡಿ ಎಂತ ತಂದಿ, ಬಟ್ ಸಮೇತ ಹೋಗಲ್ಲ ಅದ್ರಾಗ.
ಹ್ಮ್
ನಾನೇ ಅಂತ ತೊಂದಿ ನೋಡಿಲಿ.
ನೀ ಇದ್ದಿದ್ದು ಹಾಕೋದಿಲ್ಲ, ಅವ್ನು ಕಡ್ಸಂತಾನಂತಿ. ಇವತ್ತ ನಾ ಏನ್ ಹೇಳ್ತೇನೆ, ಲೈಟ್ ಹತ್ತು ಬೂಟ್ ತಗೋನಿ.
ಹ್ಮ್ ಹಾಕ ಅವ್ ಲೈಟ್ ಇತ್ತು ಬೂಟ.
ಹಾ ಹಾಡ ಹಾಡ್ದಾಗ ಗೊತ್ತೈತೆ ಅದ್ರಾಗ, ಧೂಮ್ ಚಲೆ ಧೂಮ್ ಚಲೆ
ಹ್ಮ್ ಹ್ಮ್ ಅದೊಂದ್ ಶಿಸ್ತ ಅಂಗಿ ಪ್ಯಾಂಟ.
ಹ್ಞೂ ಮಣ ಬೋಸಕ್ಕೆ ಬಂದಿ ಬಿಡು ಮತ್ತೆ.
ಜೀನ್ಸ್ ತಗೋ.
ನಿನ್ನ ಏನ್ ಮಾಡತ್ಲ ಮರೆ?
ಅವನಿಗೆ ಫೆಬ್ರವರಿ 18ಕ್ಕ ಅವ್ನ್ ಬರ್ತಡೇ ಐತಿ. ಈಗ ಅಡ್ವಾನ್ಸ್ ಡ್ರೆಸ್ ಕೊಡ್ಸ ಅವನಿಗೆ, ಜಾಕೆಟ್ ಅದು ಇದ್ದಿದ್ ಒಳಗ.
ಹಾ ಹ್ಮ್
ಇವನು ಬರ್ತಾಡೆ ಇದ್ರ ನಾನ್ ನನ್ನ ಬರ್ತಡೆ ನೆಟ್ಟಗ್ ಮಾಡ್ಕೊಳಲ್ಲ, ಇವನ್ ಬೇರೆ ಮಾಡ್ಲಿ ಅನ?
ನಿಂದು ಮಾಡ್ತೇನೆ ಅನ್ನೋರ್ ಯಾರ? ನಿಂದ ಯಾರು ಮಾಡತ್ತಾರ ಬರ್ತಡೇ?
ಹ್ಮ್
ನಾಯಕ ಒಂದು ಮಾಡ್ಲಿ
ಅವ್ನ್ ನೀ ಮಾಡಾಕ ಬೇಕ.
ಎದಕ್ಕ
ಯಾಕ ನಮ್ ತಮ್ಮ ಅದಾನವ.
ಅಂದ್ರೆ ನಿಮ್ ತಮ್ಮ ಅದಕ್ಕೆಲ್ಲ ಮಾಡ್ಬೇಕೇನ ಈಗ?
ನಾನ್ ನಿನ್ ಏನ್ ತರ್ತೀನಿ ಹೌದಿಲ್ಲ, ಮತ್ತ ಅವ್ ನಮ್ ತಮ್ಮ ಅದಾನ ಮಾಡಾಕ ಬೇಕ ಅವಂದ.
ಹಾ ನೀ ಇಟ್ಟೆ ಸಂಬಂಧ ನೀವೇನ್ ಸಂಬಂಧ ಇಲ್ಲ ನನಗ.
ಅವ್ ನನ್ ಜೊತೆ ಬಂದಾನಂದ್ರ ನಾ ಬಂದಿನಂದ್ರ ಫ್ರೀ ಆಗಿ ಬಂದಾನ ನಿನಗ.
ಹ್ಮ್ ಗಾ ಮಾವ ಸುಮ್ಮನೆ ಎತ್ಕೊಂಡ್ರ ಪಾಂಡಿ.
ಸೋಮ ನನ್ ಜೋಡಿ ನಾ ನೀನು ತಗೋಬೇಡ, ಎತ್ಕೋ, ಇಲ್ಲ ತಿರಿ ಹಚ್ಚಲಿ ಅವನಿಗೆ.
ಹಾ ಮಾವ ಏನಂತಾರ ಗೊತ್ತೇನು?
ಹಾ
ಹಳೆ ಸಾಕಿದ್ ನಾಯಕ ನೀ ಮನೆಗೆ.
ನೀನ್ ನಮ್ಮ ಮನ್ಯಾಗ 5 ನಾಯಿ ಸಕ್ಕಿನಿ, ಅದ್ರ ಜೋಡಿ ನೀವೊಂದು ನಾಯಿ ಸಾಕ್ಲಾತ್ತೀನಿ ನಿನ್ನ.
ಏ
ಅವ್ವಾ ನಮ್ ತಮ್ಮಗ್ ನಾಯಿ ಅಂತೀಯ ನೀ?
ನಮ್ಮ ಮನ್ಯಾಗ ಒಂದು ನಾಲ್ಕು ಬೆಕ್ಕದೋಗ,
ಏ ಇಲ್ಲ,
ಹಾ
ಅದ್ರ ಜೊತೆ ಒಂದ್ ಇಲಿ ಐತಿ, ಹಂಗದ ನೋಡು ನಾವು ನೀವ.
ಹಾ ಆ ಖರೆ ಇವತ್ ಚಲೋ ಮಾತ್ ಮಾತಾಡಿದಿ ನೋಡಿ.
ನಿನ್ನ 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 ತಿರುವಾಡ ಬಡದ್ರ ಹೆಂಗಂದಿ?
ಹ್ಮ್ ನೀ ಊರೆಲ್ಲ ಹೋದಾಗ ಎಷ್ಟ್ ಅಸಹ್ಯ ಮಾಡ್ತಾರ ಗೊತ್ತೇ ನಿನಗ?
ನನಗೆ ಯಾವ ಸಹಾಯ ಮಾಡ್ತಾನ್ರಿ?
ಮಾಡಿಲ್ಲ.
ಇಲ್ಲ.
ನೀನ್ ನೋಡಿ ನೋಡಿ ಹೆಂಗ ಬಿಟ್ಟು
ನನ್ನ ಗಡ್ಡದ ವಿಷಯ ಬೇಡ ಬರಬೇಡ, ನನ್ನ ಗಡ್ಡ ಬೇಡ, ನಿನ್ನ ಹೈಟೆ ಬೆಳೆದಿಲ್ಲ.
ನಿನ್ ಗಡ್ಡ ಏನು ಭಾಳ ದೊಡ್ಡ ಇದ್ದು ಮತ್ತ.
ನೋಡಲಿ,
ಜಂಗಲ್ ಆಗಲಿ ಜಂಗಲ್.
ಜಂಗಲ.
ಹಾ.
ಅವು ಏನ ಜಂಗ್ ಹತ್ತಿ ಬಿದ್ದಿರ್ತಾವಲ್ಲ, ಹಂಗಾಗ್ಯಾವು.
ನಿನ್ನ ಗಡ್ಡ ಮಿಷಿನ್ ಬೆಳೆದಿಲ್ಲ ಅದಲ್ಲೇ ನೋಡಿಲಿ ಒಲೆ.
ಏ ಏನೋ ಇನ್ನ ಸಣ್ಣದೈತದ, ಗಡ್ಡ ಬಿಸಿ ಬರ್ತಾವ, ಹುಟ್ಟಕ್ಕೆ
ಹ್ಮ್.
ಸಣ್ಣ ಮಾಯವ ಅಲ್ಲಿ ಏನೇನು ಮಾಡ್ಯಾರ ಲಪಡ, ನಿನಗೇನು ಗೊತ್ತೈತಿ?
ಬರ್ತಾವ. ಹಾ. ಅವೇನ್ ಮಾಡಲ್ಲ ಅವ, ಬಾ ಶಾಣೆ ಅದಾನ.
ಹಾ.
ಈಗೇನ್ ಇದನ್ನ ಮಾಡುದು?
ಹಾ, ಅವ್ನ್ ಬಾ, ನಾ ಹೋಗ್ತೀನಿ, ನಾ ಹೋಗ್ತೀನಿ.
ಏನ?
ಗಾ ಮಾವ ಬಾ.
ಏ ಬ್ಯಾಡಲೇ,
ಬಾ ಬಾ.
ನಾ ಹೊತ್ಕೊಳಲ್ಲ, ಬರಲ್ಲ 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 ಬರಲ್ಲ,
ಬರ್ತೀನಿ. ಗಾ ಬೈತೀನಿ. ಬೈತೀನಿ. ಕಲ್ಲಿ ತಂದು ಹೇಳ್ತೀನಿ. ಏ ಏ ಅಕ್ಕ, ಬಿಡ್ಗ ಮನೆ ಕೂತ ಹೊಡಿ ಬಾಯ್ಲೆ.
ನಾ ಹೊತ್ಕೊಳಲ್ಲ ನಿನ್ನ.
ಬರ್ತೀನು.
ಏ ನೀ ನಾ ಹೊತ್ಕೊಳಲ್ಲ ನಿನ್ನ, ನಿನ್ನ ಹೊತ್ಕೊಳಲ್ಲ,
ಬರ್ತೀನು. ಏ ಅಕ್ಕ, ಅಕ್ಕ ಬಾಯ್ಲೆ. ಬರ್ತೀನು.
ನಾ ಹೊತ್ಕೊಳಲ್ಲ,
ಏ ಬರ್ತೀನು.
ಹೊತ್ಕೊಳಲ್ಲ.
ಬಾ.
ಏ ಬಿಡಲೆ, ಕಾಲ್ ಬಿಡಲೆ, ಕಾಲ್ ಬಿಡು, ಏ ಬಿಡು ಬಿಡು, ಹಾ ಬಿಡು ಬಿಡು, ಕಾಲ್ ಬಿಡು, ಹಾ ಹೊತ್ಕೋತೀನಿ ಬಿಡು, ಹಾ ಎತ್ಕೋತೀನಿ ಬಿಡು.
ಬೈತಿ. ಬಾ ಬೈತಿ. ಬೈತಿ. ಎತ್ಕೋ ಬಾ. ಇಳಿ.
ಏ ಬಾಳ ಹಿಡಿ ಬಾ,
ಬಾ.
ಅಯ್ಯೋ,
ಯಾಕ ಅಕ್ಕ, ಇದೊಂದು ಕಾಲ್ ಹಿಡಿ ಬಾ.
ಏ ಬೇಡ ಬೇಡ, ಅವ ಕಾಲ್ ಹಿಡ್ದಂಗ್ ಬಿಡು.
ಯಾಕ ಅದೊಂದು ಕಾಲ್ ಹಿಡಿ.
ಬಿದ್ದಾನವ.
ಮನುಷ್ಯ ದನ ಇದೆ.
ನೀ ಬಿಟ್ಟು ಇಲ್ಲೇ ಜೋತ್ ಬಿದ್ದಿ ಗಿಡಕ್ಕ.
ಆ.
ನಾನು ಹೊತ್ಕೊಳಲ್ಲ, ವಾಜ ಐತಿ.
ಹಾ, ಎತ್ಕೋ.
ಬಾ,
ಎತ್ಕೋ ಇಟ್ಟು.
ನಡಿ.
ನಾ ದಿನ ಗಿಡ್ಡ ನಮ್ಮ ಅವನ ಎಟ್ಟುದು ಬಂದ ನೋಡು.
ಏ ಏ ಏನು
ಗಡ್ಡ ಮಾರಾಯ ಗಡ್ಡ.
ಬಾ ಶಾನೆ, ನಡಿ,
ಹ್ಮ್. ಸೀದಾ ಎತ್ಕೋ.
ನಾ ಹಿಂಗೆ ಹೋಗಿ ತಗೋತೀನಿ ನಡಿ.
ನಮ್ಮ ಮಾವ ಬಾಳ ಶಾನೆ ಅದ ನೋಡು.
ಹ್ಞೂ ಬರೇ ರಮ್ಸೋದಾಯ್ತು, ಬಾ ನಡಿ.
ಹ್ಮ್.